ಓಡು ಓಡು.
ಅಯ್ಯೋ, ಏನಪ್ಪ ಹಿಂಗ್ ಬರ್ತದೆ?
ಹಲೋ, ಹಾಯ್, ಎಲ್ರಿಗೂ welcome ಮತ್ತೆ ನಮ್ಮ ತ್ರಿವಿಲ್ ಸೀನು ಯೂಟ್ಯೂಬ್ ಚಾನಲ್ಗೆ. ವೀಕ್ಷಕರೇ, ಇವತ್ತು ನಾವು ನೋಡ್ತಾ ಇರೋ ವಿಡಿಯೋ ಬಂದು, ಸೊ ಇಲ್ಲಿ ಒಂದು ಹಳ್ಳಿಯಲ್ಲಿ ಕೆರೆ ಇದೆ. ಸೊ ಸುಮಾರು 10 ವರ್ಷಗಳ ಹಿಂದೆ ಈ ಕೆರೆಯಲ್ಲಿ ಒಂದು ಫ್ಯಾಮಿಲಿ ವಿಷ ಕುಡಿದು ಸತ್ತಿರುವಂತಹ ಒಂದು ಸಂಗತಿ. ಸೊ ಇಲ್ಲಿ ರಾತ್ರಿ ವೇಳೆ ಈ ರೋಡಿನಲ್ಲಿ ಯಾರೇ ಆಗಲಿ ಹೋದರೆ ನೀರಿನಲ್ಲಿ ಧುಮುಕುವ ಸೌಂಡು ಹಾಗೂ ಭಯ ಹಿಡಿಸುವಂಥ ಪ್ರಯತ್ನ ನಡೆದಿದೆಯಂತೆ. ಸೊ ಫ್ರೆಂಡ್, ಬನ್ನಿ ಇವತ್ತು ಹೋಗಿ ನೋಡೋಣ ಹತ್ರಕ್ಕೆ ನಾವು. This is real ತಪ್ಪ ಅಂತೇಳಿ ನೋಡೋಣ ಬನ್ನಿ.
ನಿಧಾನ, ನಿಧಾನ, ನಿಧಾನ. ಕೂಲ್.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು. ಸೊ ಒಂದು ಚಿಕ್ಕದಾದಂಥ ಮಣ್ಣಿನ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ಇದು ಕೆರೆ ಅಂದರೆ ಫಾರೆಸ್ಟಲ್ಲಿರುವಂಥ, ಊರಿನ ಆಚೆ ಫಾರೆಸ್ಟ್ ಹತ್ರ ಇರುವಂಥ ಒಂದು ಕೆರೆ ನೋಡ್ಬೋದು ಇಲ್ಲಿ ರೋಡು. ಸೊ ಫ್ರೆಂಡ್ಸ್, ಇದು ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಕೆರೆ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮ್ಮ ಹತ್ರ ಪವರ್ಫುಲ್ ಟಾರ್ಚ್ ಇಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ಹೋಮ್ವರ್ಕ್ ಮಾಡಿರೋ ಪ್ರಕಾರ, ಸೊ ಎಲ್ಲ ಜನರು ಜಾಸ್ತಿ ಇದನ್ನೇ ಹೇಳಿದ್ರು, ಈ ರೂಟಲ್ಲಿ ಹೋಗಬೇಡಿ ಹೋಗಬೇಡಿ ಅಂತೇಳಿ. ಸೊ ನೋಡೋಣ ಅಂತೇಳಿ ಬಂದಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಫ್ರೆಂಡ್ಸ್, ಬನ್ನಿ ನೋಡೋಣ.
ಹಲೋ, ಹಾಯ್ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಸುತ್ತು ಫುಲ್ ಕತ್ಲು ತುಂಬಿದೆ. ನೈಟ್ 12 ಗಂಟೆ ಪ್ಲಸ್ ಅಮಾವಾಸ್ಯೆ ಇವತ್ತು. ಸೊ ವಿಡಿಯೋ ಎಡಿಟಿಂಗ್ ಸ್ವಲ್ಪ ಲೇಟ್ ಆಗಿದ್ದ ಕಾರಣದಿಂದ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈಗ ನಾವು ಕೆರೆಯಲ್ಲಿ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಬರೋ ಜನಗಳಿಗೆ ನೀರಿನಲ್ಲಿ ಧುಮುಕುವಂಥ ಒಂದು ಸೌಂಡ್ ಕೇಳಿಸುತ್ತಂತೆ. ಸೊ ಬನ್ನಿ ಮುಂದೆ ಹೋಗಿ ನೋಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ತಾ ಹೋಗ್ಬೇಕು ಫ್ರೆಂಡ್ಸ್.
ನೋಡಿ, ಇಲ್ಲಿ ಬಂದವ್ರಿಗೆಲ್ಲ ಇಲ್ಲಿ ಭಯ ಇಡ್ಸುತ್ತಂತೆ ಈ ರೋಡಲ್ಲಿ. ಬನ್ನಿ ನೋಡೋಣ. ಈ ಪವರು ಬ್ಯಾಟ್ರಿಯಲ್ಲಿ ಟಾರ್ಚ್ ಇಲ್ಲ ಸರಿಯಾಗಿ. ಈ ಕಡೆ ಹಾಕೋ ಬ್ಯಾಟ್ರಿ ಇಲ್ಲಿ. ನೋಡಿ, ಇಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ವಾ? ನೋಡಿ ಯಾವ ಥರ ಹೋಗ್ತಿದೆ ನಿಧಾನವಾಗಿ. ಕೇಳಿಸ್ತಿರ್ಬೋದು ನೀರು ಸೌಂಡು. ಬನ್ನಿ ಹತ್ರಕ್ಕೆ ಹೋಗಿ ನೋಡೋಣ ನಿಧಾನವಾಗಿ.
ಅದೆಲ್ಲ
ಈ ಮರಕ್ಕೆ ಹಾಕೋ, ಮರಕ್ಕೆ ಮರಕ್ಕೆ ಹಾಕೋ. ಸೊ ನೋಡಿ, ದೂರದಲ್ಲಿ ಕಾಣಿಸ್ತಿದೆ. ಬನ್ನಿ ಅಲ್ಲಿ ಹತ್ರಕ್ಕೆ ಹೋಗಿ ನೋಡೋಣ. ಸೊ ಇಲ್ಲಿ ಬಂದವ್ರಿಗೆಲ್ಲ ನೈಟು ಭಯ ಬಿದ್ದಿದ್ದಾರಂತೆ. ಸೊ ಬನ್ನಿ ಮುಂದೆ ಹೋಗಿ ನೋಡೋಣ ಏನಿರುತ್ತೆ ಏನಂತೇಳಿ. ಏ ಏನದು ಅಲ್ಲಿ?
ಏನೋ ಗೊತ್ತಿಲ್ಲ.
ಏ ಟಾರ್ಚ್ ಹಾಕೋ ಅಲ್ಲಿ. ಏನೋ ಅಲ್ಲಿ ಹೋಗ್ತಾ ಇರೋದು?
ಏನೋ ಗೊತ್ತಿಲ್ಲ. ಅಯ್ಯೋ ಬರ್ತೈತೆ.
ಏ ಏನದು?
ಅಯ್ಯೋ ಏನಪ್ಪ ಹೆಂಗ್ ಬರ್ತೈತೆ ರಾಮ.
ಏ ಓಡ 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 ಓಡ
ಬಾ, ನಾನು
ಓಡ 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 ಓಡ.